ಯೋಗೇಶ್ವರ್ ಅವ್ರು ಈಗಾಗಲೇ ಹೇಳಿದ್ದಾರೆ, ಜೆ ಡಿ ಎಸ್ ಟಿಕೆಟ್ ಕೊಟ್ಟರು ನಾನು ಕೆಲಸ ಮಾಡ್ತೀನಿ, ಪಕ್ಷದ ಜೊತೆಲಿ ಇರ್ತೀನಿ ಅಂತ. ಹಾಗಾಗಿ ಜೆ ಡಿ ಎಸ್ಗೆ ಉಳಿಸ್ಕೊಳ್ಳುವಂತ ಅವಕಾಶ ಸಿಕ್ಕಿದ್ರೆ ಕ್ಯಾಂಡಿಡೇಟ್ನ ಯಾರು ಆಗ್ತಾರೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಅಂತ?
ಇವೆಲ್ಲವೂ ಕೂಡ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ನಿರ್ಧಾರಗಳು ಆಗಬೇಕಾಗ್ತದೆ. ನಾವು ಇಲ್ಲಿ ಬಹಿರಂಗವಾಗಿ ಯಾವುದೇ ರೀತಿ ಇವತ್ತು ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ನೀವು ಈಗ ನೀವು ಕೂಡ ಸಾಕಷ್ಟು ಬಾರಿ ಹೇಳಿದ್ರಿ, ನಾನು ಸ್ಪರ್ಧೆ ಮಾಡಲ್ಲ, ಮೂರುವರೆ ವರ್ಷ ನಾನು ಪಕ್ಷವನ್ನ ಸಂಘಟನೆ ಮಾಡ್ತೀನಿ ಅಂತ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಗೊತ್ತಾಗತ್ತೆ ಬನ್ನಿ.
ಆದ್ರೆ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ನಿಂದ ಯಾರು ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಸರ್.
ಇವೆಲ್ಲವೂ ಕೂಡ ಕಾಲವೇ ನಿರ್ಧಾರ ಮಾಡುತ್ತಣ. ಯಾಕೆಂದರೆ ಈಗ ನಾವು ನಿಮಗೆ ಗೊತ್ತಿದೆ ಮಾಧ್ಯಮದ ಸ್ನೇಹಿತರಿಗೆ, ಈಗ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಕೆಲಸ ಮಾಡ್ಬೋದು ಹೊರತುಪಡಿಸಿ ನಾನು ಬಂದು ಅಧಿಕೃತ ಘೋಷಣೆ ಮಾಡ್ತಕ್ಕಂಥದ್ದಕ್ಕೆ ಆಗೋದಿಲ್ಲ. ಇವೆಲ್ಲ ಪಕ್ಷದ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ತೀರ್ಮಾನ ಮಾಡಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಅಭ್ಯರ್ಥಿನೇ ಅಂತಿಮವಾಗಿ ಎನ್ ಡಿ ಎ ಅಭ್ಯರ್ಥಿ ಕಣಕ್ಕಿಳಿತಾರೆ. ಬನ್ನಿ.
ಸರ್, ಇವತ್ತು ಎತ್ತಿನ ಹೊಳೆ ನೀರು ಕೊಡುವಂತ ಯೋಜನೆಗೆ ಚಾಲನೆ ಕೊಡ್ತಾ ಇರುವಂತದ್ದು.
ಈಗ ಎತ್ತಿನಹೊಳೆ ನೀರಿನ ಯೋಜನೆಗೆ ನಮ್ಮೆಲ್ಲರ ಒಂದು ಸಹಮತ ಇದೆ. ಅಂತಿಮವಾಗಿ ನೀರಾವರಿ ವಿಷಯವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತೇನಾದರೂ ಅತ್ಯಂತ ದೂರದೃಷ್ಟಿಯನ್ನು ಇಟ್ಕೊಂಡು ಒಂದು ಕಲ್ಪನೆಯನ್ನು ಕೊಟ್ಕೊಂಡು ನೀರಾವರಿ ಸಚಿವರಾಗಿ, ನೀರಾವರಿಯ ತಜ್ಞರಾಗಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಸಾಕಷ್ಟು ರಾಜ್ಯಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲವೂ ಯಾವುದೇ ವಿಚಾರಗಳಿರ್ಬೋದು, ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೀರಿನ ವಿಚಾರ. ಯಾಕೆಂದರೆ ಇವತ್ತು ರೈತರುಗಳು ಒಳ್ಳೆಯ ಮಳೆ ಬೆಳೆ ಬೆಳಿಬೇಕು ಅಂತಕ್ಕಂಥದ್ದಾದರೆ ನೀರಾವರಿ ಕಲ್ಪಿಸ್ಕೊಡ್ತಕ್ಕಂಥದ್ದು ಅತಿ ಅವಶ್ಯಕ. ಇವೆಲ್ಲದರ ವಿಚಾರವಾಗಿ ಇವತ್ತು ಜನತಾದಳ ಪಕ್ಷ ಎಂದೂ ಕೂಡ ಬೆಂಬಲವಾಗಿ ನಿಂತಿರುತ್ತೆ.
ಯೋಗೇಶ್ವರ್ ಅವ್ರು ಈಗಾಗಲೇ ಹೇಳಿದ್ದಾರೆ, ಜೆ ಡಿ ಎಸ್ ಟಿಕೆಟ್ ಕೊಟ್ಟರು ನಾನು ಕೆಲಸ ಮಾಡ್ತೀನಿ, ಪಕ್ಷದ ಜೊತೆಲಿ ಇರ್ತೀನಿ ಅಂತ. ಹಾಗಾಗಿ ಜೆ ಡಿ ಎಸ್ಗೆ ಉಳಿಸ್ಕೊಳ್ಳುವಂತ ಅವಕಾಶ ಸಿಕ್ಕಿದ್ರೆ ಕ್ಯಾಂಡಿಡೇಟ್ನ ಯಾರು ಆಗ್ತಾರೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ ಅಂತ?
ಇವೆಲ್ಲವೂ ಕೂಡ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ನಿರ್ಧಾರಗಳು ಆಗಬೇಕಾಗ್ತದೆ. ನಾವು ಇಲ್ಲಿ ಬಹಿರಂಗವಾಗಿ ಯಾವುದೇ ರೀತಿ ಇವತ್ತು ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇನೆ.
ಸರ್, ನೀವು ಈಗ ನೀವು ಕೂಡ ಸಾಕಷ್ಟು ಬಾರಿ ಹೇಳಿದ್ರಿ, ನಾನು ಸ್ಪರ್ಧೆ ಮಾಡಲ್ಲ, ಮೂರುವರೆ ವರ್ಷ ನಾನು ಪಕ್ಷವನ್ನ ಸಂಘಟನೆ ಮಾಡ್ತೀನಿ ಅಂತ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಗೊತ್ತಾಗತ್ತೆ ಬನ್ನಿ.
ಆದ್ರೆ ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್ನಿಂದ ಯಾರು ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಸರ್.
ಇವೆಲ್ಲವೂ ಕೂಡ ಕಾಲವೇ ನಿರ್ಧಾರ ಮಾಡುತ್ತಣ. ಯಾಕೆಂದರೆ ಈಗ ನಾವು ನಿಮಗೆ ಗೊತ್ತಿದೆ ಮಾಧ್ಯಮದ ಸ್ನೇಹಿತರಿಗೆ, ಈಗ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥ ಕೆಲಸ ಮಾಡ್ಬೋದು ಹೊರತುಪಡಿಸಿ ನಾನು ಬಂದು ಅಧಿಕೃತ ಘೋಷಣೆ ಮಾಡ್ತಕ್ಕಂಥದ್ದಕ್ಕೆ ಆಗೋದಿಲ್ಲ. ಇವೆಲ್ಲ ಪಕ್ಷದ ಎರಡು ಪಕ್ಷದ ಚೌಕಟ್ಟಿನಲ್ಲಿ ಕೂತು ತೀರ್ಮಾನ ಮಾಡಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ಅಭ್ಯರ್ಥಿನೇ ಅಂತಿಮವಾಗಿ ಎನ್ ಡಿ ಎ ಅಭ್ಯರ್ಥಿ ಕಣಕ್ಕಿಳಿತಾರೆ. ಬನ್ನಿ.
ಸರ್, ಇವತ್ತು ಎತ್ತಿನ ಹೊಳೆ ನೀರು ಕೊಡುವಂತ ಯೋಜನೆಗೆ ಚಾಲನೆ ಕೊಡ್ತಾ ಇರೋದು.
ಈಗ ಎತ್ತಿನಹೊಳೆ ನೀರಿನ ಯೋಜನೆಗೆ ನಮ್ಮೆಲ್ಲರ ಒಂದು ಸಹಮತ ಇದೆ. ಅಂತಿಮವಾಗಿ ನೀರಾವರಿ ವಿಷಯವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತೇನಾದರೂ ಅತ್ಯಂತ ದೂರದೃಷ್ಟಿಯನ್ನು ಇಟ್ಕೊಂಡು ಒಂದು ಕಲ್ಪನೆಯನ್ನು ಕೊಟ್ಕೊಂಡು ನೀರಾವರಿ ಸಚಿವರಾಗಿ, ನೀರಾವರಿಯ ತಜ್ಞರಾಗಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಸಾಕಷ್ಟು ರಾಜ್ಯಕ್ಕೆ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲವೂ ಯಾವುದೇ ವಿಚಾರಗಳಿರ್ಬೋದು, ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೀರಿನ ವಿಚಾರ. ಯಾಕೆಂದರೆ ಇವತ್ತು ರೈತರುಗಳು ಒಳ್ಳೆಯ ಮಳೆ ಬೆಳೆ ಬೆಳಿಬೇಕು ಅಂತಕ್ಕಂಥದ್ದಾದರೆ ನೀರಾವರಿ ಕಲ್ಪಿಸ್ಕೊಡ್ತಕ್ಕಂಥದ್ದು ಅತಿ ಅವಶ್ಯಕ. ಇವೆಲ್ಲದರ ವಿಚಾರವಾಗಿ ಇವತ್ತು ಜನತಾದಳ ಪಕ್ಷ ಎಂದೂ ಕೂಡ ಬೆಂಬಲವಾಗಿ ನಿಂತಿರುತ್ತೆ.